Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಲಾಸ್ಟ್ ವ್ಲಾಗಲ್ಲಿ D-mart ಶಾಪಿಂಗ್ ವ್ಲಾಗ್ನ ನಾನು ಶೇರ್ ಮಾಡಿದ್ದೆ, ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ, ಆಫರ್ಸ್ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹೊಸಬ್ರು ಯಾರಾದ್ರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ D-mart ಇರೋದು ಪದ್ಮನಾಭನಗರ ದೇವೇಗೌಡ ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಬರುತ್ತೆ D-mart. ತುಂಬ ದೊಡ್ಡ D-mart ಇದು. ಇವಾಗ ನಾವು ಕ್ಲಾತ್ ಸೆಕ್ಷನಲ್ಲಿ ಇದ್ದೀವಿ. ನಾವೇನು ಬಟ್ಟೆ ತೊಗೋಬೇಕಂತ ಹೋಗಿಲ್ಲ, ಬಸ್ ಬರೀ ಗ್ರಾಸರಿ ಮತ್ತು ಸ್ವಲ್ಪ ಕಿಚನ್ ಐಟಮ್ಸ್ ಎಲ್ಲ ನೋಡಿ ತೊಗೊಂಡ್ವಿ. ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಏನೆಲ್ಲ ಕಲೆಕ್ಷನ್ಸು ಇದೆ, ಎಷ್ಟೆಲ್ಲ ಆಫರ್ಸ್ ಇದೆ ಅಂತ ಹೇಳ್ಬಿಟ್ಟು. ಈ ವ್ಲಾಗಲ್ಲಿ ನಾನು ಬಟ್ಟೆಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಾವು ಎಂಟ್ರಿ ಆಗ್ತದಂಗೆ ಅಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕಾಣಿಸ್ತು. ಲೇಡೀಸ್ ಜೀನ್ಸ್ ಪ್ಯಾಂಟ್ಗಳು, ಕಾರ್ಗೋ ಪ್ಯಾಂಟ್ಗಳು, ಜೆಂಟ್ಸ್ ಪ್ಯಾಂಟ್ಗಳು, ಈ ಥರ ತುಂಬ ವೆರೈಟೀಸ್ ಪ್ಯಾಂಟ್ಗಳಿದೆ. ಕಿಡ್ಸ್ಗಳಿಗೂ ಕೂಡ ಇದೆ, ಅಡಲ್ಟ್ಸ್ಗೂ ಕೂಡ ಇದೆ. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ನೋಡಿ ನಾವು ತೊಗೋಬೋದು. ಇನ್ನು ಟ್ರಯಲ್ ರೂಮ್ ಕೂಡ ಇದೆ, ಟ್ರಯಲ್ ಮಾಡಿ ಬೇಕಾದರೂ ತೊಗೋಬೋದು. ಇನ್ನು ನೈಟ್ ವೇರ್ ಸೆಟ್ಗಳಂತೂ ಎಕ್ಸಲೆಂಟ್ ಆಗಿದೆ. ಇದು ಜಿಮ್ ಪ್ಯಾಂಟ್ಗಳಾಗಿರಲಿ, ನೈಟ್ ಪ್ಯಾಂಟ್ಗಳಾಗಿರಲಿ, ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ. Three ninety nine, four ninety nine ಆ ರೇಂಜಲ್ಲಿದೆ. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇವಾಗೆಲ್ಲ ಲೆಗ್ಗಿನ್ಸ್ ಹಾಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ, ಸಾಫ್ಟ್ ಕಾಟನ್ ಪ್ಯಾಂಟ್ಗಳು ಕೂಡ ತುಂಬ ಚೆನ್ನಾಗಿದೆ. ನಾನು ಈ ಸಲ ನೋಡಿದೆ, ನೆಕ್ಸ್ಟ್ ಟೈಮ್ ಹೋದಾಗ ಗ್ಯಾರಂಟಿ ತೊಗೊತೀನಿ ನಾನು. ಹಾಗೆ ಇನ್ನು ಮಕ್ಳುಗಳಿಗೆ, ಚಿಕ್ಕ ಮಕ್ಳುಗಳಿಗಂತೂ ತುಂಬ ಚೆನ್ನಾಗಿದೆ friends. Three thirty nine rupees, fifty nine rupees, sixty nine sixty nine rupees ಈ ರೇಂಜಲ್ಲಿ ಪುಟ್ ಪುಟ್ಟು ಟೀ ಶರ್ಟ್ಸ್ಗಳು, ಶಾರ್ಟ್ಸ್ಗಳು ಎಲ್ಲ ಒಳ್ಳೆ ಕ್ವಾಲಿಟಿದು ಇದೆ. ನಂಗೆ ತುಂಬ ಇಷ್ಟ ಆಯಿತು. ಇನ್ನು ನೈಟ್ ವೇರ್ಗಳು ಬರುತ್ತಲ್ಲ ಚಿಕ್ಕ ಮಕ್ಕಳಿಗೆ, ಅದು ಪ್ಯಾಂಟು ಮತ್ತು ಪೈ ಪೈಜಾಮ ಮತ್ತು ಕುರ್ತಾ ಟೈಪ್ ಬರುತ್ತಲ್ಲ, ಆ ಥರದ್ದು ಕೂಡ ಇತ್ತು, ತುಂಬ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ರೆಡಿಮೇಡ್ ಡ್ರೆಸ್ಗಳು ಕೂಡ ಇದೆ. ರೆಡಿಮೇಡ್ ಡ್ರೆಸ್ಗಳು, ಗೌನ್ಗಳು, ಲಾಂಗ್ ಸ್ಕರ್ಟ್ಗಳು, ಈ ಥರದ್ದೆಲ್ಲ ಕೂಡ ಇದೆ. ಅದು ಕೂಡ four ninety nine, five ninety nine ಆ ರೇಂಜಲ್ಲಿದೆ. ನನಗೆ ಪರವಾಗಿಲ್ಲ ಅನ್ನಿಸ್ತು, ಕ್ವಾಲಿಟಿ ಎಲ್ಲ ನೋಡಿದಾಗ ಚೆನ್ನಾಗಿದೆ ಅನ್ನಿಸ್ತು. ಏನು ಪ್ರೈಸ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಏನು ಆವ್ರೇಜ್ ಕ್ವಾಲಿಟಿ ಏನಿಲ್ಲ.
ಒಳ್ಳೇದು. ಆ
ಹಾಗೆ ಇಲ್ಲಿ ಪಿಲ್ಲೋಗಳು ನೋಡ್ತಾ ಇದ್ದಾರೆ ನನ್ನ ಹಸ್ಬೆಂಡು, ಪಿಲ್ಲೋ ಗಾಡಿಗೆ ಬೇಕಾಗುತ್ತೆ ಅಂತೇಳಿ. ಈ ಪಿಲ್ಲೋಗಳೆಲ್ಲ ಹಂಡ್ರೆಡ್ ರುಪೀಸ್ ಇದೆ. ಸೋಫಾಗೆ ಡೆಕೋರ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಸೋಫಾ ಕವರ್ಗಳಿದೆ, ಹಾಗೆಯೇ ಸ್ಕ್ರೀನ್ಗಳಿದೆ, ಮ್ಯಾಟ್ಗಳಿದೆ, ಎಲ್ಲ ಕೂಡ ಚೆನ್ನಾಗಿದೆ. ಹಾಗೆ ನೈಟಿಗಳಲ್ಲೂ ಕೂಡ ತುಂಬ ಕಲೆಕ್ಷನ್ ಇದೆ. ನೈಟಿಗಳಲ್ಲೂ two ninety nine, three ninety nine ರೇಂಜಲ್ಲಿ ಇದೆ. ಎಲ್ಲ ಕಾಟನ್ ನೈಟಿಗಳಿದೆ, ತುಂಬ ಚೆನ್ನಾಗಿದೆ, ಅದು ಕೂಡ ಇಷ್ಟ ಆಯಿತು. ಅದಾದಮೇಲೆ ಇನ್ನು ಟೀ ಶರ್ಟ್ಸ್ಗಳು, ಟೀ ಶರ್ಟ್ಸ್ ಅಂತೂ ಸಿಕ್ಕಾಬಟ್ಟೆ ಇದೆ ನೋಡಿ. ಈ ಕಡೆ ಆಲ್ಮೋಸ್ಟು ಗರ್ಲ್ಸ್ಗೆ, ಕಿಡ್ಸ್ಗೆ ಈ ಕಡೆ ಸೆಕ್ಷನಲ್ಲಿ ಜಾಸ್ತಿ ಇದೆ.
ಅಲ್ಲಿ ಲೆಗ್ಗಿನ್ಸ್ ಎತ್ಕೊಂಡ್ಬರೋಣ.
ಇನ್ನು ಇದ್ರ ಪಕ್ಕದಲ್ಲಿ ಇನ್ನೊಂದು ಸೆಕ್ಷನ್ ಇದೆ. ಆ ಸೆಕ್ಷನಲ್ಲಿ ಜೆಂಟ್ಸ್ಗಳಿಗೆ ಪ್ಯಾಂಟ್ಗಳು, ಟೀ ಶರ್ಟ್ಸ್ ಆ ಥರದ್ದೆಲ್ಲ ಇದೆ. ಶರ್ಟ್ಸ್ ಎಲ್ಲ ರೆಡಿಮೇಡ್ ಶರ್ಟ್ ಆ ಥರ ಎಲ್ಲ ಇದೆ. ಇಲ್ಲಿ ನೋಡ್ಬೋದು, ಒನ್ ಸೆವೆಂಟಿ ನೈನ್ಗೆ, ಒನ್ ನೈಂಟಿ ನೈನ್ಗೆ ಟೀ ಶರ್ಟ್ಸ್ಗಳು ತುಂಬ ಚೆನ್ನಾಗಿತ್ತು, ಒಳ್ಳೆ ಕ್ವಾಲಿಟಿ ಟೀ ಶರ್ಟ್ಸು.
ಎಷ್ಟಲ್ಲಿ ನಿಂದು ಟೀ ಶರ್ಟ್ ಆಗುತ್ತೆ
ತನು ಏಜ್ ಅವ್ರಿಗೆಲ್ಲ ಇದು ಸೂಟ್ ಆಗೋದು ಅಂತೇಳಿ ನೋಡಿದ್ವಿ.
ಮಾಡ್ತಾರೆ. One seventy nine ninety nine
ತನು ಕರೆಕ್ಟಾಗಿ ಆಗೋ ಥರ ಇತ್ತು, ಬಟ್ ಒಂದೂ ತಗೊಳ್ಳಿಲ್ಲ. ನೆಕ್ಸ್ಟ್ time ಬಂದಾಗ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಸತಿ ನೋಡಿ ಅಲ್ಲೇ ಬಿಟ್ವಿ.
sale price.
ಪೈಜಾಮಗಳು ಕೂಡ ಅಷ್ಟೇ friends, one nine one ninety ನೈನಿಗೆಲ್ಲ ಇದೆ ನೋಡಿ.
Soft ಅಲ್ಲ,
ಪೈಜಾಮಗಳು ಕೂಡ ಚೆನ್ನಾಗಿದೆ.
ಮನೆಯಲ್ಲಿ ಹಾಕೋದಕ್ಕೆಲ್ಲ ಸಖತ್ ಚೆನ್ನಾಗಿರುತ್ತೆ, ಒಳ್ಳೆ ಸಾಫ್ಟ್ ಕ್ವಾಲಿಟಿಯಲ್ಲಿ.
ನೆಕ್ಸ್ಟ್ ಟೈಮ್ ಬರಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ
ಅದನ್ನು ಕೂಡ ನೋಡಿದ್ವಿ. ಇನ್ನು ಈ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲೆಲ್ಲ ಎಷ್ಟು ಗ್ರಾಸರಿಗೆಲ್ಲ ಫುಲ್ಲು ರಶ್ಶು, ಫಸ್ಟ್ ಫ್ಲೋರಲ್ಲೂ ಅಷ್ಟೇ, ಕಿಚನ್ ಐಟಮ್ಸ್ ಅಲ್ಲೂ ಫುಲ್ಲು ರಶ್ಶು.
ಆ ಕಡೆ ನೋಡಿ. ಲೆಗ್ಗಿಂಗ್ಸ್ ಇಲ್ಲಿ ಎಲ್ಲ ಇದಾವೆ ನೋಡೋಣ. ಸ್ಪೋರ್ಟ್ಸ್ ಫೋರ್ ಲೆಗ್ಗಿಂಗ್ಸ್ ಯಾರು?
ಇಲ್ಲೇನು ತುಂಬ ಏನು ಅಷ್ಟೊಂದು ರಶ್ ಇರಲಿಲ್ಲ. ಸ್ವಲ್ಪ ಮಕ್ಕಳೆಲ್ಲ ಆಟ ಆಡಿಕೊಂಡು ಅವ್ರ ತಾಯಿ ತಂದೆಲ್ಲ ತೋರಿಸ್ಕೊಂಡು ಚೆನ್ನಾಗಿ ಶಾಪಿಂಗ್ ಮಾಡ್ತಾಯಿದ್ರು. ಇನ್ನು ಲೆಗ್ಗಿಂಗ್ಸ್ಗಳು, ತ್ರೀ ಫೋರ್ತ್ ಪ್ಯಾಂಟ್ಗಳು ಅದೆಲ್ಲ ಕೂಡ ತುಂಬ ಕಲೆಕ್ಷನ್ಸ್ ಇದೆ. ನೈಟ್ ಪ್ಯಾಂಟ್ಗಳು ಅಷ್ಟೇ, ಚಿಕ್ಕ ಮಕ್ಳುಗಳಿಗೆ ಟೀ ಶರ್ಟ್ಸು, ಪ್ಯಾಂಟ್ಸು, ಪೈಜಾಮಗಳೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ two ninety nine, three ninety nine ಆ ರೇಂಜಲ್ಲಿದೆ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಹಂಗಾದ್ರೆ ಆರಾಮಾಗಿ ತೊಗೋಬೋದು. ಇನ್ನು ಶಾರ್ಟ್ಸ್ಗಳು ಕೂಡ ಚೆನ್ನಾಗಿದೆ, ಅದು ಅಷ್ಟೇ ಒನ್ ನೈಂಟಿ ನೈನ್ಗೆಲ್ಲ ಶಾರ್ಟ್ಸ್ಗಳಿದೆ, ತುಂಬ ಚೆನ್ನಾಗಿದೆ ಅದನ್ನು.
ನೈಂಟಿ ನೈನ್. ಹ್ಞೂ, ನಿನಗೆ
ನನಗಂತೂ ಸಖತ್ ಇಷ್ಟ ಆಯಿತು ಈ ಸೆಕ್ಷನ್.
ನೆಕ್ಸ್ಟ್ ಟೈಮ್ ಬರೋಣ ಚಿನ್ನಿ, ಒಂದ್ಸಲ ನೋಡ್ಕೊಂಡೋಗಿ ನೆಕ್ಸ್ಟ್ ಟೈಮ್ ಬಂದು ತಗೊಳ್ಳೋಣ, ಆಯಿತಾ?
ಯಾಕಂದರೆ ನಾವು ಇದುವರೆಗೂ ನೋಡಿದಂಥ ಡಿ ಮಾರ್ಟಲ್ಲಿ ಕ್ಲಾತ್ ಸೆಕ್ಷನು ಈ ಒಂದು D-mart ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಎಲ್ಲಪ್ಪ?
ಬೇರೆ D-mart ಹೋದಾಗೆಲ್ಲ ನನಗೆ ಅಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ ಅನಿಸಿರಲಿಲ್ಲ. ಅಂತೂ ಜಾಕೆಟ್ ನೋಡಿದೆ, ಅಂದರೆ ಜರ್ಕಿನ್ ಟೈಪ್ ಬರುತ್ತಲ್ವ, ಆ ಥರದ್ದು ಜರ್ಕಿನ್ನು ತನುದೆಲ್ಲ ಹಳೇದಾಗಿದೆ, ನೋಡೋಣ ಅದೊಂದು ಹತ್ಲೆ ಕೊಡಿಸ್ಬಿಡೋಣ ಸಿಕ್ಕಿದ್ರೆ ಅಂತ ನೋಡಿದೆ. ಬಟ್ ಅದು ಸಿಕ್ಕಲಿಲ್ಲ ಅಷ್ಟೊಂದು ಚೆನ್ನಾಗಿರೋದು ಅಂತೇಳಿ ನಾನು ಅಲ್ಲಿ ತೊಗೊಳ್ಳಿಲ್ಲ.
ಹಾಂ, ಸ್ಕ್ರೀನ್ ಏನಕ್ಕೆ?
ಇನ್ನು ರೆಡಿಮೇಡ್ ಗಾರ್ಮೆಂಟ್ಸ್ ಅಂದರೆ ಚಿಕ್ಕ ಮಕ್ಕಳಿಗೆ ಬಟ್ಟೆಗಳು ಅದೆಲ್ಲ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಆ ಕಡೆನಾ?
ಇಲ್ಲಿ ಸ್ಕ್ರೀನ್ಗಳು ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಸ್ಕ್ರೀನ್ಗಳೆಲ್ಲ.
ನಡಿ, ಆ ಸ್ಕ್ರೀನ್ ಏನು ನೋಡೋಣ, ಹೋಗೋಣ ನಡಿ, ಹಿಂಗೆಲ್ಲ
Three ninety nine, four ninety nine ಒಳ್ಳೆ ಕ್ವಾಲಿಟಿ ಸ್ಕ್ರೀನ್ಗಳೆಲ್ಲ ಇದೆ.
ಬಾ ಹಿಂಗೆ.
ಅದು ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೇ ಇರಬೇಕು ಅನಿಸುತ್ತೆ. ಸೊ ಎಷ್ಟಾಗುತ್ತೆ ಅಷ್ಟನ್ನೆಲ್ಲ ನೋಡ್ಕೊಂಡು ಈಗ ಮುಂದೆ ಮೂವ್ ಆಗ್ತಾ ಇದ್ದೀವಿ ನೋಡಿ. ಇಲ್ಲಿ ಏನಿದೆ ಈ ಒಂದು ಈ ಥರ ಏನು ಮಾಡಿದ್ದಾರೆ ಇದರೊಳಗೆಲ್ಲ ನೋಡ್ಬೋದು.
ನೋಡಿ,
ಸೆವೆಂಟಿ ನೈನ್ ರುಪೀಸ್ಗೆ, ನೈಂಟಿ ನೈನ್ ರುಪೀಸ್ಗೆ ಟೀ ಶರ್ಟ್ಸ್ಗಳು, ಹಾಗೆ ಪೈಜಾಮಾಗಳು ಮತ್ತು ಇನ್ನರ್ ಗಾರ್ಮೆಂಟ್ಸ್ಗಳು ಎಲ್ಲದೂ ಕೂಡ ಸಿಗುತ್ತೆ.
ನೀನು ಹೇಳ್ದಲ್ಲ ಆ ಥರದ್ದು ಇಲ್ಲೇ ಸಿಗುತ್ತೆ. ಕಾರ್ಗೋ ಪ್ಯಾಂಟ್ ತಾನೇ? Ladies cargo boys two forty nine
ಚೆನ್ನಾಗಿರೋದು ಸಿಗುತ್ತೆ, ಒಳ್ಳೆ ಕ್ವಾಲಿಟಿದು. ಆರಾಮಾಗಿ ಬಂದು ನೀವು ತಗೋಬೋದು.
ಇನ್ನ ಮೇಲೆ ಒಂದು ಫ್ಲೋರ್ ಇದೆಯಾ? ಇನ್ನೂ ಎರಡು ಫ್ಲೋರ್ಗಳಿದೆ. ಇಲ್ಲೆಲ್ಲ ಇಬ್ರು ಸೆಕ್ಷನ್.
ಈ ಕಡೆ ನೋಡಿದ್ರೆ ಬಾಯ್ಸ್ದು ಟೀ ಶರ್ಟ್ಸ್ಗಳು ತುಂಬ ಕಲೆಕ್ಷನ್ಸ್ ಇದೆ, ಚೆನ್ನಾಗಿದೆ ಕ್ವಾಲಿಟಿ ಟೀ ಶರ್ಟ್ಸ್ಗಳೆಲ್ಲ. ಅದನ್ನು ಕೂಡ ನೋಡಿದೆ. Two ninety nine, three ninety nine, one ninety nine ಈ ರೇಂಜಲ್ಲಿ ಇಲ್ಲಿ ಟೀ ಶರ್ಟ್ಸ್ ಇದೆ. ತುಂಬ ಚೆನ್ನಾಗಿದೆ ನೋಡಿ, ಎಲ್ಲ ಸೈಜಲ್ಲೂ ಸಿಗುತ್ತೆ. X L, double X L, M size ಎಲ್ಲ ಸೈಜಲ್ಲೂ ಕೂಡ ಸಿಗುತ್ತೆ. ಅಲ್ಲೂ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಮುಂದೆ ಹೋಗ್ತಾ ಇದ್ರೆ ಅಲ್ಲಿ ನಮಗೆ ಇದು ಸಿಗುತ್ತೆ, ಅಂದರೆ ಶರ್ಟ್ಗಳು ಸಿಗುತ್ತೆ.
ಸಾಕು ಬಾ, ಅಲ್ಲಿ ಕೆಳಗಡೆ ಇಟ್ಕೊಂಡು
ಶರ್ಟ್ ಎಲ್ಲ ಕೂಡ ತುಂಬ ಚೆನ್ನಾಗಿದ್ದಾವೆ. ಇನ್ನು ಜೆಂಟ್ಸ್ದು ಜೀನ್ಸ್ ಪ್ಯಾಂಟ್ಗಳು, ಮಾಮೂಲಿ ಪ್ಯಾಂಟ್ಗಳು, ಕಾಟನ್ ಪ್ಯಾಂಟ್ಗಳು ಆ ಥರದ್ದೆಲ್ಲ ಇಲ್ಲಿದೆ.
ಎಲ್ಲ ಮೆನ್ಸ್ ಸೆಕ್ಷನ್ ಇದು. ಏನಿಲ್ಲ, ಬರ್ರಿ ಹೋಗೋಣ.
ಇಲ್ಲೂ ಕೂಡ ಈಗ ನೋಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ. ಏನೂ ಕೂಡ ತೊಗೊಳ್ಳಿಲ್ಲ, ಸುಮ್ಮನೆ ಇನ್ನೇನು ಜಾಸ್ತಿ ಹೊತ್ತು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರೋದು ಅಂತೇಳಿ ಹಾಗೆ ಸುಮ್ಮನೆ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನಿನ್ನ ಶರ್ಟ್ಗಳು ನೋಡ್ಬೋದು, ಚೆಕ್ಸ್ ಶರ್ಟ್ಗಳು ಬರುತ್ತಲ್ವ ರೆಡಿಮೇಡು, ಆ ಶರ್ಟ್ಗಳು ಕೂಡ ತುಂಬ ಕಲೆಕ್ಷನ್ಸ್ ಇದೆ. ಆರಾಮ್ಸೆ ಒನ್ಸು ನೀವು ಇಲ್ಲಿಗೆ ಬಂದಾಗ ಆರಾಮಾಗಿ ಎಲ್ಲದೂ ಒಂದೇ ಕಡೆ ಸಿಗೋದ್ರಿಂದ ಒಂದೇ ಕಡೆ ಶಾಪಿಂಗ್ ಮಾಡ್ಕೊಂಡು ಹೋಗ್ಬಿಡ್ಬೋದು, ಚೆನ್ನಾಗಿದೆ. ಇವಾಗ ಸೀದಾ ನಾವು ಕೆಳಗಡೆ ಗ್ರೌಂಡ್ ಫ್ಲೋರ್ ಕಡೆ ಹೋಗ್ತಾ ಇದ್ದೀವಿ.
ಇದಾ
ಅದೇ ಅಲ್ಲಿದೆ ನೋಡಿ ಅದು.
ಇದಾ
ಇದಲ್ಲ, ಅಲ್ಲಿ ನೋಡಿ.
ಎಷ್ಟು ರೂಪಾಯಿ ಮುರಳಿ ಅವು? ಟೂ ಟ್ವೆಂಟಿ ನೈನ್ ಆ ಥರ ಇದೆ, ಜಾಸ್ತಿ ಇದೆ. ಎಷ್ಟಿದೆ ನೋಡ್ತೀನಿ ಇದು?
One ninety
One ninety nine. ಅನ್ನ
one twenty nine.
ಸಣ್ಣದು ಇದಕ್ಕೇನೆ ಒನ್ ಟ್ವೆಂಟಿ ನೈನು. ಫುಲ್ ಅಗಲ ಬೇಕು ಟೇಬಲಿಗೆ ಫುಲ್ಲು. ಎಂಥದ್ದಿದು ಸ್ಟೂಲಾ?
ತುಂಬ ದಿನದಿಂದ ಗ್ರೀನ್ ಮ್ಯಾಟ್ ಬರುತ್ತಲ್ವ ಫ್ರೆಂಡ್ಸ್, ಅದು ತೊಗೊಳ್ಳೋಣ ಅಂತ, ಅದೇ ಅಂದರೆ ಗ್ರಾಸ್ ಮ್ಯಾಟ್ ಬರುತ್ತಲ್ವ, ಆ ಥರದ್ದೊಂದು ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮ್ಮ ದೇವ್ರ ಮನೆ ಹತ್ರ ಇರುವಂಥ ಟೇಬಲ್ ಏನಿದೆ, ಕೃಷ್ಣನ ಇಟ್ಟಿದ್ದೀನಲ್ವ, ಅದು ಅದನ್ನ ಕೃಷ್ಣಂದು ಇಟ್ಟಿದ್ದೀನಲ್ವ, ಅಲ್ಲಿ ತಳಭಾಗಕ್ಕೆ ಅದನ್ನು ಹಾಕೋಣ ಅಂತೇಳಿ. ಬಟ್ ಏನಂತಂದರೆ ಅದನ್ನು ಎಲ್ಲಿ ನೋಡಿದ್ರು ಅಲ್ಲಿ ಸಿಗ್ತಾ ಇಲ್ಲ, ಮೀಟ್ರ್ ಲೆಕ್ಕದಲ್ಲಿ ತರಬೇಕು.
ಸ್ಟೂಲಲ್ಲಿ ತಗೋ, ಎಷ್ಟು? ಫಾರ್ಟಿ ನೈನ್
ಆನ್ಲೈನಲ್ಲಿ ಕೂಡ ಸಿಗುತ್ತೆ, ನೋಡಿ ಒಂದು ಸಲ ತೊಗೋಬೇಕು. ಇನ್ನೂ ಅವಕಾಶ ಆಗಿಲ್ಲ, ಯಾವಾಗ ಆಗುತ್ತೋ ಅವಾಗ ತೊಗೊತೀನಿ.
ಒಂದಕ್ಕೆ ಮಾತ್ರ ಫಾರ್ಟಿ ನೈನಾ? ಇದು ಸೆಟ್ಟೇ ಫಾರ್ಟಿ ನೈನಾ? ಫಾರ್ಟಿ ನೈನು ಒಂದಕ್ಕೆ.
ಒಂದಕ್ಕಿರಲ್ಲ ಕಣೆ,
ಮತ್ತು ಜಾಯಿಂಟ್ ಆಗಿದೆ ಅಲ್ಲ, ಹಿಂಗೆ ವೇಸ್ಟೇಜಾ?
ಎಲ್ಲ ವೇಸ್ಟೇಜ್ ಗಡಿ. ಒಂದು ವೇಸ್ಟೇಜ್ ಐಟಮ್ ಇದು.
ಇದು ಜುಂಗೆ ಇಲ್ವಲ್ಲ? ಜುಂಗೆ ಇಲ್ಲ ಇಲ್ಲ ಈ ಇದರಲ್ಲಿ ಇಲ್ಲ. ನಾವು ಈ ಕಡೆ ಸೈಡ್ ನೋಡೇ ಇಲ್ಲ ಅಲ್ಲ ಚಿನ್ನಿ, ಆವಾಗಲೇ ಆ ಕಡೆ ನೋಡೇ ಇಲ್ಲ ನಾವು. ಇಲ್ಲಿ ನೋಡಿಲ್ಲ, ತಡಿ ನೋಡ್ಕೊಬೇಕು. Twenty one rupees, twenty one rupees ಕಾಣ್ತೀಯಾ ನೋಡ್ಲಿ. ಬೇಡ ಬಾ, ಬೇಡ ಬಾ.
ಆವಾಗಲೇ ಇಲ್ಲಿ ನೋಡ್ಕೊಂಡು ಹೋದ್ವಾ ದೀಪ ಐಟಮ್? ಆ ಕಡೆ ಸೈಡ್ ನೋಡ್ಲಿಲ್ವಾ ಅಂತ ನಾವು ಎಲ್ಲ ನೋಡಿದ್ವಾ? ಒನ್ ಫೋರ್ ನೋಡಿದ್ವೇನಪ್ಪ ಅಲ್ಲ? ಈ ಕಡೆ ಬ್ಯಾಗೆಲ್ಲ ನೋಡಿದ್ವಲ್ಲ, ಆ ಕಡೆ ನೋಡಿದ್ವಾ? ಆ
ಫ್ಯಾನ್ ಫ್ಯಾನ್ ಸಣ್ಣದು.
ಏ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ.
ಏ ಐನೂರ ತೊಂಬತ್ತು ನಲವತ್ತೊಂಬತ್ತು.
ಜಾಸ್ತಿ ಬಿಡು, ದುಡ್ಡಿಲ್ಲ ಇಟ್ಕೊಂಡಷ್ಟಿಲ್ಲ, ಸಾಕು.
ಅಲ್ಲ, ನೀನು ಕುತ್ಕೊಂಡಿರ್ತಿಲ್ಲಪ್ಪ ಗಾರ್ಡನ್.
ನೆಕ್ಸ್ಟ್ ಇನ್ನೊಂದ್ಸಲ ಬರೋಣಪ್ಪ ಆವಾಗ.
ಹಾಂ,
ಆತಲ್ಲ ಕೃಷ್ಣ. ಹಾಂ, ಅದು ಮೇಲೆ ಹತ್ತದು, ಇಳಿಯೋದಲ್ಲ. ಬಾ. ಕೈ ಹೋಗಲ್ಲ. ಲಾಂಗ್ ಉದ್ದುದಿಲ್ಲ, ಸಣ್ಣವು ಇಷ್ಟು ಎಷ್ಟಪ್ಪ ಬಿಲ್ಲೆ ಥರ ಬರ್ತಾವಲ್ಲ ನೋಡು.
ನಿಮಗೆಲ್ಲ ಹಾಳಾಗಿದೆ ಒಂದು ತಗೋ. ಎಷ್ಟು?
ಫಿಫ್ಟಿ ನೈನ್ ರುಪೀಸ್, ಐವತ್ತೊಂಬತ್ತು.
ಐವತ್ತೊಂಬತ್ತು.
ಹ್ಞೂ, ಇಟ್ಕೋ.
ದೊಡ್ಡ
ಫ್ರೆಂಡ್ಸ್, ವಾಸ್ಗೆ ಹಾಕುವಂಥ ಫ್ಲವರ್, ಡೆಕೋರೇಷನ್ ಫ್ಲವರ್ಗಳೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಎಪ್ಪತ್ತು ರೂಪಾಯಿ, ಒಂದು ಕಡ್ಡಿಗೆ ನೂರು ರೂಪಾಯಿ, ಅರವತ್ತೈದು ರೂಪಾಯಿ ಈ ರೀತಿ ಇದೆ. ತೊಗೊಳ್ಳೋಣ ಅಂತಲೇ ಅನ್ನಿಸ್ತಾ ಇತ್ತು ಅದನ್ನು ನೋಡಿದ್ರೆ. ಮತ್ತು ಇನ್ನೆಲ್ಲಿ ತೊಗೊಂಬಂದು ಇನ್ನೆಲ್ಲಿ ಹಾಕಿಡೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಈ ಫ್ಲವರ್ಸ್ಗಳು ನೋಡಿದ್ರೇ ತೊಗೋಬೇಕನ್ಸುತ್ತೆ. ನೋಡಿ, ಅದೆಲ್ಲ ತುಂಬ ಚೆನ್ನಾಗಿದೆ. ಅದೆಲ್ಲ ನೋಡ್ಕೊಂಡಾದ್ಮೇಲೆ ಇವಾಗ ನಾವು ಗಾಡಿಯಲ್ಲೇ ನಿಲ್ಲಿಸಿ ಮೇಲೆ ಹೋಗಿದ್ವಿ.
ನಮ್ದಿದ್ಯಾ ಗಾಡಿ?
ಇವಾಗ ಬಿಲ್ಗೆ ಅಂತ ಹೋಗ್ತಾ ಇದ್ದೀವಿ, ಬಿಲ್ ಹಾಕ್ಸೋದಕ್ಕೆ.
ಗ್ಲಾಸ್ ಇಲ್ಲ.
ಮೂರುವರೆ ನಾನು ಅಂದಾಜು.
ಜಾಸ್ತಿ ಆಗಿರುತ್ತೆ ಅವ್ರು ನೋಡಿ.
ಇನ್ನೂ ಜಾಸ್ತಿ ಆಗಿರುತ್ತಾ?
ಹ್ಞೂ, ಇನ್ನು
ನಾಲ್ಕು.
Buy one get one
ಹಾಗೆ ಐಸ್ ಕ್ರೀಮ್ ನೋಡಿದ ತಕ್ಷಣ ತನು ತಗೊಳ್ಳೋಣ ಅಂತಂದ್ಲು. ಆದರೆ ಮನೆಗೆ ಹೋಗೋಷ್ಟೊತ್ತಿಗೆ ಕರ್ಗೋಗ್ಬಿಡುತ್ತೆ, ಬೇಡ ಮನೆ ಹತ್ರನೇ ಎಲ್ಲಾದರೂ ತೊಗೊಂಡ್ರಾಯ್ತು ಬಾ ಅಂದೆ.
sixty ಯಾವುದು? ಒನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿದು ಇದೆಯಾ?
ಐಸ್ ಕ್ರೀಮಲ್ಲಿ ಕೂಡ ಬೈ ಒನ್ ಗೆಟ್ ಒನ್ ಇತ್ತು.
ಮನೆ ಇರಲ್ಲ, ಬೇರೆ ಮನೆಗೆ ಹೋಗ್ಬೇಕು.
ಬಾಚಿನಿ ಬೇಡ.
ಟ್ವೆಂಟಿ ನೈನ್ ಇದೆ, ಟ್ವೆಂಟಿ ನೈನ್ ಅಷ್ಟೇ.
ಯಾವುದು ಯಾವುದು?
ಫ್ಯಾಮಿಲಿ ಪ್ಯಾಕ್ ಅಲ್ಲಿ.
ಅದಿರಲ್ಲ ಬಾಚಿನ ಐಸ್ ಕ್ರೀಮು.
ಅದು ಬೈ ಒನ್ ಗೆಟ್ ಒನ್ ಇದೆಯಾ?
ಗೊತ್ತಿಲ್ಲ.
ಕಾಣೋಣ ಹಂಗಾರೆ. ಇದು ಓಪನ್ ಮಾಡ್ಬೇಕಲ್ಲ, ಅದು ಬರ್ತಾ ಇಲ್ಲ.
ಆ ಕಡೆ ಐತೆ ನೋಡಿ, ಓಪನ್ ಮಾಡೋದು.
ಈಗ ಕೋಲ್ಡ್ ಇಲ್ಲ.
ಮನೇಲಿ ಕೋಲ್ಡಿಗೆ ಇಡಬೇಕು, ಇಲ್ಲೆಲ್ಲ ಕೋಲ್ಡ್ ಇರಲ್ಲ. ಆ ತಗೋ, ಯಾವ್ದು ಬೇಕು?
ಅಮ್ಮ, ಒಂದು ಚಾಕ್ಲೇಟ್ ತಗೊಳ್ಳ.
ಏನು ಮನೆ? ಎಲ್ಲ ತವನೂ ರಶ್ಶೇ ಇದೆ, ಎಲ್ಲ ತವನೂ ರಶ್.
ಫ್ರೆಂಡ್ಸ್, ಫೈನಲಿ ಬೇಕಾಗಿದ್ದನ್ನೆಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಇವಾಗ ಬಿಲ್ಲಿಂಗ್ ಹತ್ರ ನಿಂತಿದ್ದೀವಿ. ಈಗ ಬಿಲ್ಲೊಂದು ಮಾಡಿಸ್ಕೊಂಬಿಟ್ಟು ಮನೆ ಕಡೆ ಹೊರಡ್ತಾ ಇರೋದಷ್ಟೇ. ವ್ಲಾಗ್ನ ನೋಡ್ತಾ ಇರಿ, ಇನ್ನೂ ಕೂಡ ಇದೆ. ಫ್ರೆಂಡ್ಸ್, D-mart ಹತ್ರನೇ ಒಂಬತ್ತು ಇಪ್ಪತ್ತಾಗ್ಬಿಡ್ತು ಟೈಮು. ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ ನೋಡಿ. ಇನ್ನೂ ಕೂಡ ಇಷ್ಟೊಂದು ಜನ ಇದ್ದಾರೆ.
ಮಾಡಿಸ್ದಾ? ತುಂಬಿದ್ರೊಳಗೆ ತುಂಬಿಲ್ಲ. ಅಪ್ಪ ಅಲ್ಲಿ ಗಾಡಿ ತರೋದಿಗೆ ತುಂಬಬೇಕು. ಇಡು ಹಂಗೆ ಬಾ.
ಇದು ಒಂದ್ಸಲಿ ತರೋದು ಹಂಗ ಅನ್ಸಲ್ಲ ಕಣ್ಮನೆ.
ಆ ಹ್ಞೂ
ದಿನ ಅಂಗಡಿಯಲ್ಲಿ ಖರ್ಚು ಮಾಡ್ತೀವಲ್ಲ, ಎಷ್ಟು ಖರ್ಚಾಗುತ್ತೆ ಗೊತ್ತಾ? ಅವ್ರ ಅಂಗಡಿಗೆ ಹೋದ್ರೆ ಯಾವಾಗ ಹೋದ್ರೆ ಇನ್ನೂರು ಮುನ್ನೂರು ರೂಪಾಯಿ ಎಗರೋಗುತ್ತೆ.
ಹ್ಞೂ
ರೈಟ್ ಪರವಾಗಿಲ್ಲ, ಎರಡು ಲೀಟರ್ ಅರವತ್ತೈದು ರೂಪಾಯಿ.
ಹ್ಞೂ
ಅವಳ ಹತ್ರ ಒಂದ್ ಲೀಟ್ರಿಗೆ ಅರವತ್ತು ರೂಪಾಯಿ. ಒಳ್ಳೆ ಮಳೆನೇ ಬಂದಿಲ್ಲ.
ಇವತ್ತು ಮಳೆನೇ ಇಲ್ಲ.
ಏ ಪುತ್ತೂರು ಹೋಗ್ಬೇಕಾ?
ಫ್ರೆಂಡ್ಸ್, ಗಂಟೆ ಹತ್ತು ಕಾಲ ಆಯಿತು. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಸೊ ಇನ್ನು ರೈಸಿಗೆ ಇಟ್ಕೊಂಡು ಸ್ವಲ್ಪ ಟೊಮೆಟೊ ಸಾರು ಏನಾದರೂ ಮಾಡಿಕೊಂಡು ಊಟ ಮಾಡಬೇಕು. ಇವಾಗ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ. ಹಾಗೆ ರೇಷನ್ ಎಲ್ಲ ತಂದಿಟ್ಟಿದ್ದೀನಿ, ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹೊಸಬ್ರಾಗಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.